ಅಂದರೆ ಅದರ ಸ್ಪೆಷಲ್ ಅಂದ್ರೆ ಸರ್ ಇದು ನಮ್ಗೆ ಯೂರಿಯಾ ಗೊಬ್ಬರ ಉಗ್ಲಿಕ್ಕೆ ಮತ್ತು ಆ ಥರ ಡ್ರೋನ್ ಮುಖಾಂತರ ಸ್ಪ್ರೇ ಮಾಡಲಿಕ್ಕೆ ಇದು ಡ್ರೋನ್ ಸರ್.
ಹಾಂ, ಇದು ಇದು ಸೇಮ್ ಡ್ರೋನೇ ಇದು. ಹೌದೌದು, ಸೇಮು. ಇವಾಗ ಇದರಲ್ಲಿ ಏನಂದರೆ ಹಾಂ ಅದು ಸ್ಪ್ರೇಗಷ್ಟೇ.
ಇದು ಮಲ್ಟಿ ಸರ್ ಹಂಗಂದ್ರೆ ಪ್ಯಾಕೇಜ್ ಅದು ಬರೇ ಸ್ಪ್ರೇಗೆ ಅಷ್ಟೇ.
ಇಲ್ಲಿ ಇದರಲ್ಲಿ ಏನಂದರೆ ಸಿ ಇಲ್ಲಿ ಪೈಪಿಂದ ನೀರು ಬರುತ್ತೆ, ಇಲ್ಲಿಂದ ಗಾಳಿ ಬರುತ್ತೆ.
ಹಾಂ ಹಾಂ ಸರ್.
ಆ ಗಾಳಿ ನೀರು ಮಿಕ್ಸ್ ಆಗಿ ನಿಮಗೆ ಮಂಜು ಥರ ಬೀಳುತ್ತೆ ಅಷ್ಟೇ.
ಹಾಂ ಹಾಂ ಮಂಜು ಥರ ಬರುತ್ತೆ ಸರ್.
ಸಿಂಪಲ್ ಇದೆ. ಅದರಲ್ಲಿ ಏನು ಈಗ ನೋಡಿ ಪ್ರಾಬ್ಲಮ್ ಏನಂದರೆ ಆ ಗನ್ನನ್ನು ನಾವು ಹಿಡ್ಕೊಂಡು ಮಾರ್ಕೆಟಿಗೆ ಹೋಗ್ತಾ ಇರ್ತೀವಿ, ರಿಪೇರಿಗೆ ಬಂದಿದೆ, ಅಲ್ಲಿ ಕಸ ಕೂತ್ಕೊಂಡಿದೆ, ಅದೇ. ಇದರಲ್ಲಿ ಏನೂ ಇಲ್ಲ, ಪೈಪ್ ಇದೆ ಅಷ್ಟೇ. ಇದರಲ್ಲಿ ಪೈಪ್ ತೆಗೆದು ಹಾಂ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮುಗಿದೋಯ್ತು.
ಜಸ್ಟ್ ಪೈಪ್ ಅಷ್ಟೇ ಮುಗಿದೋಯ್ತು ಸರ್.
ಸೊ ಮೇಂಟೆನೆನ್ಸ್ ಅದಕ್ಕೆ ಇದರಲ್ಲಿ ಏನಿದೆ ಅಂದರೆ ಮೇಂಟೆನೆನ್ಸ್. ಆಮೇಲೆ ಇಲ್ಲಿ ನೋಡಿ ನಾಬ್ ಇದೆ ಇಲ್ಲಿ.
ಹಾಂ ಸರ್.
ಸೊ ಇಲ್ಲಿ ಈ ಥರ ನಾಬ್ ಬರುತ್ತೆ, ಆರು ಸೆಟ್ಟಿಂಗ್ ಬರುತ್ತೆ.
ಹಾಂ ಸರ್.
ನಿಮ್ಗೆ ಯಾವ ಸೆಟ್ಟಿಂಗ್ ಬೇಕು, ಎಷ್ಟಕ್ಕೆ ಬೇಕು, ಇದನ್ನು ನೀವು ಸೆಟ್ ಮಾಡ್ಕೋಬೋದು. ಸ್ಪ್ರೇ ಹೆಂಗೆ ಬೇಕಾ ಇದರಿಂದನೇ ನಾವು ಈ ಟ್ಯಾಂಕನ್ನು ನಲವತ್ತೈದು ನಿಮಿಷದಲ್ಲೂ ಖಾಲಿ ಮಾಡ್ಬೋದು, ಹದಿನೈದು ನಿಮಿಷದಲ್ಲೂ ಖಾಲಿ ಮಾಡ್ಬೋದು.
ಖಾಲಿ ಮಾಡ್ಬೋದು.
ಹೌದು, ಇದು ನೀವು ಸೆಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ. ಆಮೇಲೆ ಲೈಟ್ ವೇಟ್ ಇರುತ್ತೆ ಸರ್ ಎಲ್ಲ. ಸಸ್ಪೆಂಡ್ ಇದು ಎಲ್ಲ ಇದು ಸ್ಪ್ರಿಂಗ್ ಸಿಸ್ಟಮ್ಸ್ ಇರುತ್ತೆ ಇದರಲ್ಲಿ.
ಹಾಂ ಹಾಂ
ಈಗೆಲ್ಲ ಈಗ ಪೆಟ್ರೋಲ್ ಆಪ್ರೇಟ್ ಮಾಡೋದ್ರಿಂದ ಬೆನ್ನೆಲ್ಲ ನೋವಿತ್ತು ಸರ್, ಇದು ಎಲ್ಲ ಏಟ್ ಬೀಳುತ್ತೆ ಅಂತ ಹೇಳ್ತಾರೆ.
ಬ್ಯಾಕ್ ಪೇನ್ ಬರ್ತಾ? ಹಾಂ ಹಾಂ
ಬಟ್ ಇದೆಲ್ಲ ಈ ಮಷಿನ್ಗೆ ಇದಕ್ಕೆ ಏನು ಸಂಬಂಧನೇ ಇರಲ್ಲ. ಇದು ಸಪ್ರೇಟ್ ಇರುತ್ತೆ, ಇದು ಸಪ್ರೇಟ್ ಇರುತ್ತೆ, ಎಲ್ಲ ಸ್ಪ್ರಿಂಗ್ ಮೇಲೆ ಇದು ಇನ್ಸ್ಟಾಲ್ ಆಗಿರುತ್ತೆ.
ಎಲ್ಲ ಸ್ಪ್ರೇ. ಹಾಂ ಹಾಂ
ಸೊ ಅವರಿಗೆ ಕಂಫರ್ಟಬಲ್ ಇರ್ತಾರೆ, ಎಷ್ಟೇ ಕೆಲಸ ಮಾಡಿದ್ರು ಅವರಿಗೆ ಆಯಾಸ ಅನ್ಸಲ್ಲ,
ಹ್ಞೂ ಅವ್ರು ಹೊತ್ಕೊಂಡು ಹೋದ್ರೆ ಏನು ಆಯಾಸನ ಆಗೋದಿಲ್ಲ.
ಆಯಾಸ ಆಗಲ್ಲ ಸರ್. ಮಾಡ್ತೀನಿ ಉಲ್ಟಾ ಉಲ್ಟಾ ಮಾಡಿ ಹಾಕ್ಕೊಂಡು ಲಾಕ್ ಮಾಡಿಬಿಡೋದು.
ಹ್ಞೂ ಉಲ್ಟಾ ಆಯ್ತು ಸರ್. ಹಾಂ ಹಾಂ ಸರ್.
ಸೊ ಇವಾಗ ಇದು ಪೌಡ್ರು ಮತ್ತು ಯೂರಿಯಾ ಉಗ್ಗಕ್ಕೆ ಇದು ರೆಡಿ ಮಷಿನ್.
ಹ್ಞೂ ಪೌಡ್ರ್ ಉಗ್ಬೋದು ಸರ್ ಇದು.
ಜಸ್ಟ್ ನಿಮಗೆ ತರ್ಟಿ ಸೆಕೆಂಡ್ಸಲ್ಲಿ ಮಷಿನ್ ಚೇಂಜ್ ಆಗ್ಬಿಡುತ್ತೆ ನಿಮಗೆ.
ಹಾಂ ಸರ್.
ಸೊ ಇದು ಅಡ್ವಾಂಟೇಜ್ ನಿಮಗೆ. ಅಂದರೆ ನಿಮ್ಮ ತ್ರೀ ಇನ್ ಒನ್. ಇವಾಗ ಭತ್ತ ಬೆಳೀತಾ ಇರ್ತಾರೆ, ಭತ್ತದವ್ರು ಯೂರಿಯಾ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ
ಸೊ ಅವ್ರಿಗೆಲ್ಲ ಇದು ಯಾಕಂದ್ರೆ ಲಿಕ್ವಿಡ್ ಸ್ಪ್ರೇ ಮಾಡ್ತಾರೆ, ಯೂರಿಯಾನೂ ಸ್ಪ್ರೇ ಮಾಡ್ತಾರೆ.
ಹಾಂ
ಸೊ ಎರಡಕ್ಕೂ ನಿಮಗಿದು ಒಂದೇ ಮಷಿನಲ್ಲಿ ಆಗುತ್ತೆ.
ಹಾಂ
ಈ ಮಾಡಲ್ಲಿ ಆ ಮಾಡಲ್ಗೆ ಏನು ಡಿಫ್ರೆನ್ಸ್ ಅಂದರೆ ಅದು ಬರೀ ಲಿಕ್ವಿಡಿಗೆ ಮಾತ್ರ, ಇದು ನಿಮಗೆ ಪೌಡ್ರು ಮತ್ತು ಯೂರಿಯಾನೂ ಸ್ಪ್ರೇ ಮಾಡ್ಬೋದು.
ಹಾಂ ಸರ್. ಯೂರಿಯಾ ಸರ್ ಸ್ಪ್ರೇ ಮುಖಾಂತರ ಪ ಅರಳು ರೂಪದಲ್ಲಿ ಹಾಕ್ಬೋದು.
ಹೌದು ಹೌದು, ಯಾಕಂದರೆ ಇವಾಗ ಕೈಯಿಂದ ಯೂರಿಯಾ ಚೆಲ್ತಾರಲ್ಲ, ಅದು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಬರುತ್ತೆ.
ಹಾಂ ಹಾಂ
ಆಮೇಲೆ ಅದು ಪುಟ್ಟಿ ತೊಗೊಂಡು ಹೋಗ್ತಾರೆ, ಮತ್ತು ರಿಟರ್ನ್ ಬರ್ತಾರೆ, ತುಂಬಿಸ್ಕೊಳ್ತಾರೆ. ಇಲ್ಲಿ ನಿಮಗೆ ಟೈಮ್ ಜಾಸ್ತಿ.
ಹಾಂ
ಇದು ಹದಿನಾಲ್ಕು ಲೀಟರ್ ಕೆಪಾಸಿಟಿ ಬರುತ್ತೆ ಈ ಮಷಿನ್ನು.
ಹಾಂ ಸರ್.
ಸೊ ನಿಮಗೆ ಏನಿಲ್ಲ ಅಂದರೂ ಹತ್ತು ನಿಮಿಷದಲ್ಲಿ ಹದಿನೈದು ನಿಮಿಷದಲ್ಲಿ ಒಂದು ಎಕರೆ ನೀವು ಯೂರಿಯಾ ಸ್ಪ್ರೇ ಮಾಡ್ಬೋದು. ಅದು ಯಾವ ಥರ ಅಂತ ನಿಮ್ಗೆ ಹೇಳ್ತೀನಿ ಇವಾಗ ಜಸ್ಟ್.
ಹಾಂ ಹಾಂ ಸರ್.
ಸೊ ಈ ಈ ಟ್ಯಾಂಕ್ ಇದೆಯಲ್ಲ, ಆಮೇಲೆ ಇದನ್ನೇನು ಸ್ಪ್ರೇ ಮಾಡೋಕ್ಕೆ ನಮಗೇನು ಸ್ಕ್ರೂ ಡ್ರೈವರು ಪಾನ ಅದು ಎಲ್ಲ ಏನೂ ಬೇಕಾಗಿಲ್ಲ, ಜಸ್ಟ್ ನಾವು ಕೈಯಿಂದನೇ ಚೇಂಜ್ ಮಾಡ್ಕೋಬೋದು.
ಹಾಂ ಸರ್. ಹಾಂ ಹಾಂ
ಇವಾಗ ಇಲ್ಲಿ ಬನ್ನಿ ಸರ್, ತೋರಿಸಿ. ಸೊ ಇಲ್ಲಿ ಒಂದು ಮಾರ್ಕ್ ಇದೆ, ಒಂದು ಟ್ಯಾಪದ ಮಾರ್ಕ್ ಇದೆ, ಇನ್ನೊಂದು ಟ್ಯಾಪ್ ಕ್ಯಾನ್ಸಲ್ ಮಾಡಿರೋದೊಂದು ಮಾರ್ಕ್ ಇದೆ.
ಹಾಂ ಸರ್.
ಈ ಪಾಯಿಂಟ್ ಇಲ್ಲಿಗೆ ಬಂದಿದೆ ಅಂದರೆ ಇದು ಇವಾಗ ಲಿಕ್ವಿಡ್ ಸ್ಪ್ರೇ ಮಾಡೋದಂತ ಅರ್ಥ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಓಕೆ, ಇವಾಗ ನನಗೆ ಲಿಕ್ವಿಡ್ ಸ್ಪ್ರೇ ಮಾಡೋದು ಬೇಡ, ನಾನು ಇವಾಗ ಯೂರಿಯಾ ಸ್ಪ್ರೇ ಮಾಡ್ಬೇಕಂದ್ರೆ ಜಸ್ಟ್ ಇಲ್ಲೊಂದು ನಾಬ್ ಇರುತ್ತೆ.
ಬೇಡ. ಹಾಂ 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 ಯೂರಿಯಾ ಸ್ಪ್ರೇ ಅನ್ನೋದಕ್ಕಿಂತ ಸರ್ ಯೂರಿಯಾ ಉಗ್ತೀವಿ ಅಂತ ಹೇಳ್ಬೋದಾ ಸರ್?
ಹಾಂ, ಅದೇ
ಅಂದ್ರೆ ನಮ್ಮ ಭಾಷೆದಲ್ಲೇ ಮಾತಾಡ್ಬೇಕಂದ್ರೆ ಯೂರಿಯಾ ಉಗ್ತೀವಿ, ಹಾಂ ಚೆಲ್ತೀವಿ.
ಸ್ಪ್ರೆಡ್ಡಿಂಗ್ ಸ್ಪ್ರೆಡ್ಡಿಂಗ್ ಅಂತ ಹೇಳ್ತಾರೆ, ಅದೇ ಉಗ್ಗೋದು ಉಗ್ಗೋದು, ಹಾಂ ಚಲ್ತೀವಿ, ಹಾಂ
ಹಾಂ ಸರ್.
ಕರೆಕ್ಟ್ ಅಲ್ವಾ?
ಹಾಂ ಸರ್.
ಸೊ ಈಗ ಹತ್ತು ಎಕರೆ ಇತ್ತಂದರೆ ಅವ್ರಿಗೆ ಎಷ್ಟು ಖರ್ಚಾಗ್ತಾ ಇದೆ, ಒಂದೊಂದೇ ಒಂದು ಹತ್ತು ಎಕರೆಗೆ ಎರಡೆರಡು ಸಲ ಸ್ಪ್ರೇ ಮಾಡ್ತಾರೆ. ಸೊ ಅದ್ರ ಬದಲಾಗಿ ಈ ಮಷಿನ್ ತೊಗೊಂಡ್ರೆ ಅವ್ರಿಗೆ ಏನಿಲ್ಲ ಅಂದರೂ ಒಂದು ಮೂರು ಬೆಳೆಯಲ್ಲಿ ಈ ಮಷಿನ್ ಫ್ರೀ ಆಗಿಬಿಡುತ್ತೆ ಅವ್ರಿಗೆ.
ಹಾಂ ಸರ್. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿದ್ಯಾಕಾಶಿ ಧಾರವಾಡದಲ್ಲಿದ್ದೀನಿ. ಇವತ್ತು ಏನಪ್ಪ ಅಂತಂದ್ರೆ ಆ, ನಮ್ಮ ಧಾರವಾಡ ಕೃಷಿ ಮೇಳ ಅನ್ನೋದೇನೆಂದ್ರೆ ರೈತರ ಒಂದು ಹಬ್ಬ, ರೈತರ ಒಂದು ಜಾತ್ರೆ, ಹೀಗೆ ಒಂದು ದಾರಿದೀಪದ ಕ್ಷೇತ್ರ. ಅದು ಯಾವುದಂದ್ರೆ ಇವತ್ತು ಕೃಷಿ ಮೇಳ. ಈ ಕೃಷಿ ಮೇಳದಲ್ಲಿ ಇವತ್ತು ಏನೇನು ಒಳಗಡೆ ಅದಾವ ಅಂದ್ರೆ, ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಒಂದು ಕೃಷಿ ಮೇಳದಲ್ಲಿ ಯಾವ ಥರ ಸ್ಟಾಲ್ಗಳಿದಾವು, ಯಾವ ಥರ ಏನೇನು ಮಾಹಿತಿ ಸಿಗುತ್ತಾ, ಇದೆಲ್ಲ ಸಂಪೂರ್ಣ ಮಾಹಿತಿ ಇವತ್ತು ನೀಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಒಳಗಡೆ ಹೋಗೋಣ.
ನೀವೆಲ್ಲ ನೋಡಿರ್ತೀರಿ, ಈಗೆಲ್ಲ ಡ್ರೋನ್ ಎಲ್ಲ ಫೇಮಸ್ ಆಗ್ತಾ ಇದೆ, ಹೌದಾ?
ಹೌದು ಸರ್.
ಔಷಧಿ ಕಡಿಮೆ ಅಂತೇಳಿ.
ಹೌದು ಸರ್.
ಸೇಮ್ ಟೆಕ್ನಾಲಜಿ ನಮ್ಮ ಈ ಮಷೀನಲ್ಲಿ ಇದೆ ಸರ್.
ಹೋ, ಡ್ರೋನ್ ಟೆಕ್ನಾಲಜಿ ಸರ್.
ಹೌದು ಹೌದು. ಯಾಕಂದರೆ ಡ್ರೋನದ್ದು ಏನು ಅಡ್ವಾಂಟೇಜ್ ಅಂತಂದರೆ ಅದು ಕ- ಕಡಿಮೆ ಔಷಧಿಯಲ್ಲಿ ಜಾಸ್ತಿ ಏರಿಯಾ ಕವರ್ ಮಾಡುತ್ತೆ. ಯಾಕಂದರೆ ಅದು ಸಿಂಪಡಣೆ ಇರುತ್ತಲ್ಲ, ಅದು ಮಂಜು ಥರ ಸಿಂಪಡಣೆ ಮಾಡುತ್ತೆ. ಇದು ಸೇಮ್ ಅದೇ ಥರನೇ. ಇದಕ್ಕೆ ನಾವು ಮಿಸ್ಟ್ ಬ್ಲೋವರ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ನೀವು ಸೆಟ್ಟಿಂಗ್ ಮಾಡ್ಕೋಬೋದು. ಈ ಹನ್ನೆರಡು ಲೀಟರ್ ಟ್ಯಾಂಕನ್ನು ನೀವು ನಲ್ವತ್ತೈದು ನಿಮಿಷದಲ್ಲೂ ಖಾಲಿ ಮಾಡ್ಬೋದು, ಹತ್ತು ನಿಮಿಷದಲ್ಲೂ ಖಾಲಿ ಮಾಡ್ಬೋದು. ಆ ಥರ ಸೆಟ್ಟಿಂಗ್ ಇರುತ್ತೆ. ಸೊ ಹಾಗಾಗಿ ನಿಮ್ಮದು ಔಷಧಿ ಕಡಿಮೆ ಆ, ಹೋಗುತ್ತೆ. ಇವಾಗ ನೀವು one twen twenty litre battery operated spray spray ಇರುತ್ತಲ್ಲ, ಒಂದು ಎಕರೆಗೆ ಇಪ್ಪತ್ತು ಟ್ಯಾಂಕ್ ಹೊಡಿತೀರಲ್ಲ, ಇದು ಜಸ್ಟ್ ನೀವು ಐದು ಟ್ಯಾಂಕ್ ಹೊಡೆದ್ರೆ ನಿಮ್ಗೆ ಕವರ್ ಆಗ್ಬಿಡುತ್ತೆ.
ಹಾಂ ಸರ್. ಹಾಂ ಸರ್. ಐದೇ ಟ್ಯಾಂಕ್ ಹೊಡೆದ್ರೆ ಸರ್ ಕವರ್ ಆಗುತ್ತೆ.
ಐದೇ ಟ್ಯಾಂಕ್. ಅದು ಇಪ್ಪತ್ತು ಲೀಟ್ರ್, ಇದು ಹನ್ನೆರಡು ಲೀಟ್ರು.
ಮತ್ತು ಲೀಟ್ರಿಗೆ ಕಡಿಮೆ ಸರ್, ಅದು ಇಪ್ಪತ್ತು ಲೀಟ್ರ್.
ಔಷಧಿ ಕಡಿಮೆ ಹೋಗುತ್ತೆ.
ಹಾಂ, ಔಷಧಿ ಕಡಿಮೆ.
ಎಸ್, ಅದರಲ್ಲಿ ಯಾಕೆ ಇದರಲ್ಲಿ ಯಾಕೆ ಔಷಧಿ ಕಡಿಮೆ ಹೋಗುತ್ತೆ ಅಂದರೆ ಏನಾಗುತ್ತೆ, ನಾವು ನೀರು ಥರ ಬಿಡ್ತೀವಿ ಸ್ಪ್ರೇಯರ್ನ, ಅದೆಲ್ಲ ಎಲೆ ಮೇಲೆ ಬಿದ್ದು ನೆಲಕ್ಕೆ ಹೋಗುತ್ತೆ, ಫಿಫ್ಟಿ ಪರ್ಸೆಂಟ್ ವೇಸ್ಟೇಜ್ ಇರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ, ಮಂಜು ಥರ ಆಗಿ ಎಲೆ ಮೇಲೆ ಹೋಗಿ ಮಂಜು ಥರ ಬೀಳುತ್ತೆ ಇದು.
ಹ್ಞೂ ಹಾಂ ಹಾಂ
ಸೊ ವೇಸ್ಟೇಜ್ ಜಾಸ್ತಿ ಆಗಲ್ಲ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಶರಣ್ ಭಂಡಾರಿ ಅಂತೇಳಿ. ನಾನು STIHL company North Karnataka territory sales manager ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಯ್ತು ನಾನು ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋದು. ಸೊ ಈ ಸ್ಟಿಲ್ ಕಂಪ್ನಿ ಅನ್ನೋದು ಜರ್ಮನ್ ಕಂಪನಿ. ಇದು almost hundred years old company. Next ಇಯರ್ಗೆ ಹಂಡ್ರೆಡ್ ಇಯರ್ಸ್ ಓಲ್ಡ್ ಆಗುತ್ತೆ, ಒಂದು ನೂರು ವರ್ಷ.
ಒಂದು ನೂರು ವರ್ಷ ಸರ್.
ಆಮೇಲೆ ಸ್ಟಿಲ್ ಕಂಪನಿ ಇಂಡಿಯಾಗೆ ಬಂದು ನೆಕ್ಸ್ಟ್ ಇಯರ್ಗೆ ಟ್ವೆಂಟಿ ಇಯರ್ಸ್ ಆಗುತ್ತೆ. ಓಕೆ, ನಮ್ಮ ಸ್ಟಿಲ್ ಕಂಪ್ನಿಯಲ್ಲಿ ನಾವು ಮೇಜರ್ಲಿ ಫಾರೆಸ್ಟ್ರಿ ಅಂತ ಬರುತ್ತೆ. ಯಾಕಂದರೆ ಈಗ ಮರ ಕಟ್ ಮಾಡೋ ಮಷಿನ್ ಆಗಿರ್ಬೋದು, ಬ್ಲೋವರ್ಸ್ ಆಗಿರ್ಬೋದು, ಆ ಥರ ಮಷಿನರೀಸ್ ಬರುತ್ತೆ. ಆಮೇಲೆ ಗಾರ್ಡನ್ ಮೇಂಟೆನೆನ್ಸ್ ಟೂಲ್ಸ್ ಬರುತ್ತೆ. ಆಮೇಲೆ ಕ್ಲೀನಿಂಗ್ ಎಕ್ವಿಪ್ಮೆಂಟ್ಸ್ ಬರುತ್ತೆ, like high pressure washer, ಇವನ್ ದನದ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆಲ್ಲ ಯೂಸ್ ಮಾಡ್ಬೋದು, ವ್ಯಾಕ್ಯೂಮ್ ಕ್ಲೀನರ್ಸ್ ಬರುತ್ತೆ. ಆಮೇಲೆ ಫೋರ್ತ್ ಒನ್ ರೈತರಿಗೆ, ಸೊ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಬರುತ್ತೆ. ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸಲ್ಲಿ ನಮ್ಮದು ತುಂಬ variety various range of products ಇದೆ. ಲೈಕ್ ಬ್ರಷ್ ಕಟ್ಟರ್ಸ್ ಆಗಿರ್ಬೋದು. ನಾನು ಬೇಗ ಈಗ ನಿಮ್ಗೆ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ ಸರ್ ನಿಮಗೆ.
ಹಾಂ ಸರ್.
ಸೊ ಇವೆಲ್ಲ ಬ್ರಷ್ ಕಟ್ಟರ್ಸ್ ಅಂತ ಹೇಳ್ತೀವಿ. ಸೊ ಇದು ಏನಕ್ಕಂತಂದರೆ ಇವೆಲ್ಲ ಕಳೆ ಕಟ್ ಮಾಡೋಕ್ಕೆ.
ಕಳೆ ಕಟ್ ಮಾಡಿ.
ಹೌದು, ಯಾಕಂದ್ರೆ ಇವಾಗ ಕಳೆ ಕಟ್ ಮಾಡೋದು ರೈತರಿಗೆ ಭಾಳ ಖರ್ಚಿಂದು ಆಗಿದೆ ಸರ್. ಒಂದು ಎಕರೆಗೆ ಕರ್ ಕಳೆ ತೆಗಿಬೇಕಂದ್ರೆ ಮೂರುವರೆ ಸಾವಿರ ಬೇಕು. ಓಕೆ, ಆಮೇಲೆ ಎರಡೆರಡು ಸಲ, ಸೊ ಆರು ಸಾವಿರ ಹತ್ತು ಸಾವಿರ ಖರ್ಚು ಮಾಡ್ತಾರೆ ಒಂದು ಎಕರೆಗೆ. ಸೊ ಈ ಮಷಿನ್ಸ್ ಎಲ್ಲ ಹೆಂಗಂದರೆ ನಿಮಗೆ ಇದು ಈಸಿ ಟು ಕ್ಯಾರಿ, ಬರೀ ಒಂದು ಐದು ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ ಮಷಿನ್ ವೇಟು. ಸೊ ಇದರಲ್ಲಿ ಒಂದು ಬ್ಲೇಡ್ ಬರುತ್ತೆ. ಆಮೇಲೆ ಈ ಥರ ನೈಲಾನ್ ರೋಪ್ ಇರೋದು ಬರುತ್ತೆ.
ಹ್ಞೂ
ಓಕೆ, ಈ ಬ್ಲೇಡ್ ಇರೋದನ್ನು ಆಮೇಲೆ ಈ ಥರದ ಬ್ಲೇಡನ್ನು ನಾವು ಅಟ್ಯಾಚ್ ಮಾಡ್ಕೋಬೋದು, ಈ ಥರ ಬ್ಲೇಡನ್ನು ಅಟ್ಯಾಚ್ ಮಾಡ್ಕೋಬೋದು. ಇವೆಲ್ಲ ಎಲ್ಲಿ ಯೂಸ್ ಆಗುತ್ತೆ ಅಂದರೆ, ಇವಾಗ ಸ್ವಲ್ಪ ಕಾಂಗ್ರೆಸ್ ಗಿಡ ಎಲ್ಲ ಬೆಳೆದಿರುತ್ತೆ, ದಪ್ಪ ದಪ್ಪ ಕಳೆ ಬೆಳೆದಿರುತ್ತೆ, ಆವಾಗ ನಾವು ಈ ಥರ ಬ್ಲೇಡ್ ಯೂಸ್ ಮಾಡ್ಕೋಬೇಕು. ಓಕೆ, ಆಮೇಲೆ ಇದು ಈಗ ಹುಲ್ಲನ್ನು ನಾವು ಝೀರೋ ಲೆವೆಲ್ ಕಟ್ ಮಾಡಬೇಕು. ಇವಾಗ ಈಗೀಗ ಬೆಳೆದಿರೋ ಹುಲ್ಲು ಇರುತ್ತಲ್ಲ, ಅದಕ್ಕೆಲ್ಲ ನಾವು ಇದನ್ನು ಯೂಸ್ ಮಾಡ್ಕೊಂಡ್ರೆ ನಾವು ಝೀರೋ ಲೆವೆಲ್ ಕಟ್ ಮಾಡ್ಬೋದು. ಸೊ ಆಮೇಲೆ ಈಗ ರೇಷ್ಮೆ ರೇಷ್ಮೆ ಗೀಷ್ಮೆ ಬೆಳೀತಾರೆ, ರೇಷ್ಮೆನೂ ಕಟಾವು ಮಾಡಬೇಕಾಗುತ್ತೆ. ಸೊ ಸ್ವಲ್ಪ ದಪ್ಪ ಇರುತ್ತೆ ಬಡ್ಡಿ ಅದರದ್ದು, ಅದಕ್ಕೆ ಈ ಥರ ಚಕ್ರ ವೀಲ್ ಹಾಕೊಂಡು ನಾವು ರೇಷ್ಮೆ ಕಟ್ಟಿಂಗಿಗೂ ನಾವು ಯೂಸ್ ಮಾಡ್ಕೋಬೋದು ಇದನ್ನು.
ದಪ್ಪ ಸರ್,
ಆಮೇಲೆ ಈ ಥರದ್ದೊಂದು ಬ್ಲೇಡು, ಇದು ನಿಮಗೆ ಗುಣಿ ಮಾಡ್ಕೊಳ್ಳೋಕ್ಕೆ, ಈಗ ಮರಗಳು ಇರುತ್ತಲ್ಲ, ಸೊ ತೋಟದಲ್ಲಿ ಅದ್ರ ಸುತ್ತಲೂ ನಾವು ಏನಾರು ಗುಣಿ ಮಾಡ್ಕೊಳ್ಳೋಕೆ ಅದನ್ನು ಅಟ್ಯಾಚ್ಮೆಂಟ್ ಯೂಸ್ ಮಾಡ್ಕೋಬೋದು. ಇಷ್ಟೆಲ್ಲ ಅಟ್ಯಾಚ್ಮೆಂಟ್ಸು ನೀವು ಒಂದೇ ಮಷಿನ್ಗೆ ಮಾಡ್ಕೋಬೋದು.
ಒಂದೇ ಮಿಷಿನ್ ಸರ್,
ಹೌದು. ಆಮೇಲೆ ಇದು ನಿಮಗೆ ಸ್ಟಿಲ್ ಇಂಜಿನ್ಸ್ ಎಲ್ಲ ಹೆಂಗಂದರೆ ನಿಮಗೆ ಕಡಿಮೆ C C higher S P ಇರುತ್ತೆ. ಓಕೆ, ಇದೆಲ್ಲ ಸ್ಟಿಲ್ ಪೇಟೆಂಟೆಡ್ ಇಂಜಿನ್ಸ್. ಅದು ಅದರಿಂದ ಏನಾಗುತ್ತೆ, ನಿಮಗೆ ಪವರ್ ಜಾಸ್ತಿ ಇರುತ್ತೆ, but light weight, easy to ಕ್ಯಾ ಆರಾಮಾಗಿ ಅವ್ರ ಕೆಲಸ ಜಾಸ್ತಿ ಹೊತ್ತಾಗಿ ಮಾಡ್ಬೋದು. ಇವಾಗ ಬೇರೆದೆಲ್ಲ ಹನ್ನೆರಡು ಕೆ ಜಿ ಹದಿಮೂರು ಕೆ ಜಿ ಇರುತ್ತೆ, ಇದೆಲ್ಲ ಐದು ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
ಐದು ಕೆ ಜಿಯಿಂದ ಸರ್.
ಹೌದು,
ಹ್ಞೂ ಸರ್, ಲೈಟ್ ವೇಟ್ ಮತ್ತು ಒಳ್ಳೆ
ಪವರ್ಫುಲ್. ಸೊ ಇವೆಲ್ಲ ನಮ್ಮದು ಟೂ ಸ್ಟ್ರೋಕ್ ಬರುತ್ತೆ. ಈಗೆಲ್ಲ ಕೇಳ್ತಾರೆ ಟೂ ಸ್ಟ್ರೋಕ್ ಒಳ್ಳೇದಾ ಫೋರ್ ಸ್ಟ್ರೋಕ್ ಒಳ್ಳೇದಾ ಅಂತೇಳಿ. ಸೊ ಟೂ ಸ್ಟ್ರೋಕಲ್ಲಿ ಆರ್ ಪಿ ಎಮ್ ಜಾಸ್ತಿ, ಆರ್ ಪಿ ಎಮ್ ಹದಿಮೂರು ಸಾವಿರ ಆರ್ ಪಿ ಎಮ್ ಇರುತ್ತೆ. ಸೊ ಫೋರ್ ಸ್ಟ್ರೋಕಲ್ಲಿ ಏಳು ಸಾವಿರ ಆರ್ ಪಿ ಎಮ್ ಇರುತ್ತೆ. ಅಂದರೆ ಇದು ಡಬಲ್ ಸ್ಪೀಡಲ್ಲಿ ಕೆಲಸ ಮಾಡುತ್ತೆ. ಎಕ್ಸಾಂಪಲ್ ಫೋರ್ ಸ್ಟ್ರೋಕಲ್ಲಿ ಟೂ ಸ್ಟ್ರೋಕೇ ಜಾಸ್ತಿ ಯಾವಾಗಲೂ.
ಆರ್ ಪಿ ಎಮ್ ಇದೇ ಜಾಸ್ತಿ ಸರ್, ಟೂ ಸ್ಟ್ರೋಕ್
ಸೊ ಇವಾಗ ನಾವು ಒಂದು ಒಂದು ಎಕರೆ ಕನ್ಸಿಡರ್ ಮಾಡ್ಕೊಂಡ್ರೆ ಫೋರ್ ಫೋರ್ ಸ್ಟ್ರೋಕು ಒಂದು ಒನ್ ಅವರ್ ತೊಗೊಳ್ತಾ ಇದೆ ಅಂದರೆ ಇದು ಒಂದು just thirty five minutes forty ಮಿನಿಟ್ಸಲ್ಲಿ ಕೆಲಸ ಆಗಿಬಿಡುತ್ತೆ ನಿಮಗೆ. ಅಲ್ಲಿ ನಿಮ್ಮ ಟೈಮ್ ಉಳಿತಾಯ ಆಯಿತು, ಪೆಟ್ರೋಲು ಉಳಿತಾಯ ಆಯಿತು.
ಸರ್. ಫೋರ್ ಸ್ಟ್ರೋಕಿಗಿಂತ ಇದೇ ಟೈಮ್ ಉಳಿತಾಯ ಆಗುತ್ತೆ ಮತ್ತು ಪೆಟ್ರೋಲ್ ಉಳಿತಾಯ ಆಗುತ್ತೆ,
ಹೌದು ಹೌದು ಹೌದು. ಯಾಕಂದ್ರೆ ನಿಮ್ಮ ಟ ಕಡಿಮೆ ಟೈಮಲ್ಲಿ ಕೆಲಸ ಆಗ್ಬಿಡುತ್ತೆ. ಸೊ ನಾವು ಒಂದು ಮಷಿನ್ ತೊಗೊಂಡು ನಾವು ಒಂದು ಎರಡು ಎಕರೆ ಮೂರು ಎಕರೆ ಕೆಲಸ ಮಾಡೋರು ನಾಲ್ಕು ಎಕರೆವರೆಗೂ ಹೋಗ್ಬೋದು. ಸೊ ಅದು ಅಡ್ವಾಂಟೇಜ್ ನಿಮಗೆ ಈ ಮಷಿನ್ಸಿಂದ. ಸೊ ಇದರಲ್ಲಿ ತುಂಬ ಮಾಡಲ್ಸ್ ಬರುತ್ತೆ ಡಿಫ್ರೆಂಟ್ ಡಿಫ್ರೆಂಟಾಗಿ.
ಡಿಫ್ರೆಂಟ್ ಅದು.
ಹೌದೌದು, ಅಂದರೆ ಸಿ ಸಿ ಮೇಲೆ ಡಿಪೆಂಡ್. ಸ್ಟಾರ್ಟಿಂಗ್ ಒಂದು ಟ್ವೆಂಟಿ ಸೆವೆನ್ ಸಿ ಸಿ ಅಂತ ಬರುತ್ತೆ, ಆಮೇಲೆ ತರ್ಟಿ ಸಿ ಸಿ ಬರುತ್ತೆ, forty C C, forty point two C C, ಆ ಥರ ನಿಮಗೆ ಡಿಫ್ರೆಂಟ್ ಮಾಡಲ್ಸ್ ಇದೆ. ಆಮೇಲೆ ರೈತರದ್ದು ಯೂಸೇಜ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್. ಸೊ ರೈತರದ್ದು ಇವಾಗ ಕಡಿಮೆ ಏರಿಯಾ ಇರುತ್ತೆ, ಒಂದು ಮೂರು ಎಕರೆ ನಾಲ್ಕು ಎಕರೆ ಇರುತ್ತಲ್ಲ, ಅವ್ರಿಗೆ ಹೆವಿ ಮಷಿನ್ಸ್ ಬೇಕಾಗಿಲ್ಲ, ಬೇಸಿಕ್ ಮಾಡಲ್ ತೊಗೊಳ್ಬೋದು. ಇವಾಗ ಹದಿನೈದು ಎಕರೆ ಇಪ್ಪತ್ತು ಇಪ್ಪತ್ತೈದು ಎಕರೆ ಇದ್ದವರಿಗೆ ಈ ಮಾಡಲ್ ಸಜೆಸ್ಟ್ ಮಾಡ್ತೀವಿ ನಾವು, ಎಫ್ ಎಸ್ ಟೂ ಫಿಫ್ಟಿ ಅಂತ. ಸೊ ಆ ಥರ ನಾವು ಮಷಿನ್ನ ಸೆಲೆಕ್ಟ್ ಕರೆಕ್ಟಾಗಿ ಮಾಡ್ಕೋಬೇಕು ರೈತರು. ಇಲ್ಲಾಂದರೆ ಏನಾಗುತ್ತೆ, ಕಡಿಮೆ ಸಿ ಸಿ ಮಷೀನನ್ನು ನಾವು ಹೆವಿ ಯೂಸ್ ಮಾಡಿದಾಗ ಜಾಸ್ತಿ ರಿಪೇರಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಓಕೆ, ಆಮೇಲೆ ಇದಾಯಿತು ನಿಮಗೆ. ಇದರಲ್ಲಿ ನಮ್ಮ ಬ್ಯಾಕ್ ಪ್ಯಾಕ್ ಬ್ರಷ್ ಕಟ್ರ್ ಅಂತಲೂ ಬರುತ್ತೆ ಸರ್.
ಬ್ಯಾಕ್ ಪ್ಯಾಕ್ ಅಂದರೆ ಬೆನ್ನಿಗೆ ಹಾಕ್ಕೊಂಡು
ಹಾಂ, ಬ್ಯಾಕ್ ಪ್ಯಾಕ್ ಬೆನ್ನಿಗೆ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಗುಡ್ಡಗಾಡು ಪ್ರದೇಶ ಇತ್ತಂತಂದರೆ ಇದು ಸೈಡ್ ಪ್ಯಾಕಲ್ಲಿ ಕರೆಕ್ಟಾಗಿ ಯೂಸ್ ಮಾಡೋಕ್ಕಾಗಲ್ಲ, ಅವಾಗ ಈ ಮಷಿನ್ಸ ಯೂಸ್ ಮಾಡ್ಬೋದು. ಅದಾದಮೇಲೆ ನಮ್ಮ ಹತ್ರ ಮತ್ತೆ ಅರ್ಥಾಗರ್ ಬರುತ್ತೆ ಸರ್. ಅರ್ಥಾಗರು ಗುಂಡಿ ಹೊಡೆಯೋ ಮಷಿನ್ ಇದು.
ಹ್ಞೂ ಸರ್,
ಇದು ನಿಮಗೆ ಮ್ಯಾಕ್ಸಿಮಮ್ ಹನ್ನೆರಡು ಇಂಚ್ವರೆಗೂ ನೀವು ಗುಂಡಿ ಹೊಡಿಬೋದು.
ಹನ್ನೆರಡು ಇಂಚ್ವರೆಗೆ ಸರ್.
ಹೌದೌದು, ಹನ್ನೆರಡು ಇಂಚು. ಇವಾಗ ಯಾರಾದರೂ ಪ್ಲಾಂಟೇಷನ್ ಮಾಡ್ತಾ ಇರ್ತಾರೆ, ಅವರಿಗೆಲ್ಲ ಬೆಸ್ಟ್. ಯಾಕಂದರೆ ಇವಾಗ ಒಂದು ಲೇಬರ್ ಕರ್ಕೊಂಡು ಬಂದು ನಾವು ಗುಂಡಿ ಹೊಡಿಸ್ತೀವಿ ಅಂತಂದರೆ, ಸೊ ಒಂದು ದಿನದಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಆಗ್ಬೋದು. ಇದು ಜಸ್ಟ್ ಒನ್ ಅವರಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ನಿಮಗೆ ಗುಂಡಿ ಹೊಡೆದು ಕೊಡುತ್ತೆ. ಸೊ ನೀವು ಪ್ಲಾಂಟೇಷನ್ನ ಜಸ್ಟ್ ನೀವು ಒಂದು ಒಂದು ಎರಡು ಮೂರು ಎಕರೆ ಇತ್ತಂದರೆ ನೀವು ಜಸ್ಟ್ ಒಂದು ಒನ್ ವೀಕಲ್ಲಿ ನೀವು ಪ್ಲಾಂಟೇಷನ್ನ ಮುಗಿಸ್ಬಿಡ್ಬೋದು. ಸೊ ಅದು ನಿಮ್ಗೆ ಅಡ್ವಾಂಟೇಜ್. ಆಮೇಲೆ ಪೋರ್ಟೇಬಲ್ ಸ್ಪ್ರೇಯರ್ ಬರುತ್ತೆ ನಮ್ಮ ಹತ್ರ.
Sprayer sir.
Sprayer ಇದು ಪೋರ್ಟೇಬಲ್, ಇದು ಜಸ್ಟ್ ನಿಮಗೆ ಒನ್ ಹ್ಯಾಂಡ್ ಕ್ಯಾರಿ ಮಾಡುವಂಥದ್ದು ಇದು. ಓಕೆ, ಒಂದೇ ಕೈಲೇ ಎತ್ಕೊಂಡು ಹೋಗ್ಬೋದು ಇದು.
ಒಂದೇ ಕೈಲೇ ಕೈಲಿ ಮಾಡ್ಕೊಂಡು
ಅಂದರೆ ನೀವು ಸ್ಪ್ರೇಯರನ್ನು ಒಂದು ಕಡೆ ಇಟ್ಟು, ಇವಾಗ ಟ್ಯಾಂಕಲ್ಲಿ ಔಷಧಿ ಮಿಕ್ಸ್ ಮಾಡಿ ಒಂದೇ ಕಡೆ ಇಟ್ಟು ಯೂಸ್ ಮಾಡ್ತಾರಲ್ಲ ಆ ಟೈಪ್ ಇದು. ಇದು ನಿಮ್ಗೆ ಫಾರ್ಟಿ ಸಿ ಸಿ ಬರುತ್ತೆ, two point two H P ಬರುತ್ತೆ. ಫೋ ಇದು ಟೂ ಸ್ಟ್ರೋಕ್ ಇಂಜಿನ್. ಇದರಲ್ಲಿ ನೀವು ಆರಾಮಾಗಿ ಒಂದು ಐವತ್ತು ಫೂಟು ನೂರು ಫೂಟ್ವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು ಸರ್.
ಯೂಸ್ ಮಾಡ್ಕೋಬೋದು ಸರ್, ಭಾಳ ಈಸಿ ಸರ್.
ಹೌದು ಹೌದು, ಈಸಿ. ಸೊ ಆಮೇಲೆ ಇನ್ನೊಂದು, ಇವಾಗ ನೀವೆಲ್ಲ ನೋಡಿರ್ತೀರಿ, ಈಗೆಲ್ಲ ಡ್ರೋನ್ ಎಲ್ಲ ಫೇಮಸ್ ಆಗ್ತಾ ಇದೆ, ಹೌದಾ?
ಹೌದು ಸರ್.
ಔಷಧಿ ಕಡಿಮೆ ಅಂತೇಳಿ.
ಹೌದು ಸರ್.
ಸೇಮ್ ಟೆಕ್ನಾಲಜಿ ನಮ್ಮ ಈ ಮಷೀನಲ್ಲಿ ಇದೆ ಸರ್.
ಹೋ, ಡ್ರೋನ್ ಟೆಕ್ನಾಲಜಿ ಸರ್.
ಹೌದು ಹೌದು, ಯಾಕಂದರೆ ಡ್ರೋನದ್ದು ಏನು ಅಡ್ವಾಂಟೇಜ್ ಅಂತಂದರೆ ಅದು ಕಡಿಮೆ ಔಷಧಿಯಲ್ಲಿ ಜಾಸ್ತಿ ಏರಿಯಾ ಕವರ್ ಮಾಡುತ್ತೆ. ಯಾಕಂದರೆ ಅದು ಸಿಂಪಡಣೆ ಇರುತ್ತಲ್ಲ, ಅದು ಮಂಜು ಥರ ಸಿಂಪಡಣೆ ಮಾಡುತ್ತೆ. ಇದು ಸೇಮ್ ಅದೇ ಥರನೇ. ಇದಕ್ಕೆ ನಾವು ಮಿಸ್ಟ್ ಬ್ಲೋವರ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ನೀವು ಸೆಟ್ಟಿಂಗ್ ಮಾಡ್ಕೋಬೋದು. ಈ ಹನ್ನೆರಡು ಲೀಟರ್ ಟ್ಯಾಂಕನ್ನು ನೀವು ನಲ್ವತ್ತೈದು ನಿಮಿಷದಲ್ಲೂ ಖಾಲಿ ಮಾಡ್ಬೋದು, ಹತ್ತು ನಿಮಿಷದಲ್ಲೂ ಖಾಲಿ ಮಾಡ್ಬೋದು. ಆ ಥರ ಸೆಟ್ಟಿಂಗ್ ಇರುತ್ತೆ. ಸೊ ಹಾಗಾಗಿ ನಿಮ್ಮದು ಔಷಧಿ ಕಡಿಮೆ ಹೋಗುತ್ತೆ. ಇವಾಗ ನೀವು one twen twenty litre battery operated spray spray ಇರುತ್ತಲ್ಲ, ಒಂದು ಎಕರೆಗೆ ಇಪ್ಪತ್ತು ಟ್ಯಾಂಕ್ ಹೊಡಿತೀರಲ್ಲ, ಇದು ಜಸ್ಟ್ ನೀವು ಐದು ಟ್ಯಾಂಕ್ ಹೊಡೆದ್ರೆ ನಿಮ್ಗೆ ಕವರ್ ಆಗಿಬಿಡುತ್ತೆ.
ಹಾಂ ಸರ್. ಹಾಂ ಸರ್. ಐದೇ ಟ್ಯಾಂಕ್ ಹೊಡೆದ್ರೆ ಸರ್ ಕವರ್ ಆಗುತ್ತೆ.
ಐದೇ ಟ್ಯಾಂಕ್, ಅದು ಇಪ್ಪತ್ತು ಲೀಟ್ರ್, ಇದು ಹನ್ನೆರಡು ಲೀಟ್ರು.
ಮತ್ತು ಲೀಟ್ರಿಗೆ ಕಡಿಮೆ ಸರ್, ಅದು ಇಪ್ಪತ್ತು ಲೀಟ್ರ್ ಔಷಧಿ ಕಡಿಮೆ.
ಔಷಧಿ ಕಡಿಮೆ ಹೋಗುತ್ತೆ. ಎಸ್, ಅದರಲ್ಲಿ ಯಾಕೆ ಇದರಲ್ಲಿ ಯಾಕೆ ಔಷಧಿ ಕಡಿಮೆ ಹೋಗುತ್ತೆ ಅಂದರೆ ಏನಾಗುತ್ತೆ, ನಾವು ನೀರು ಥರ ಬಿಡ್ತೀವಿ ಸ್ಪ್ರೇಯರ್ನ, ಅದೆಲ್ಲ ಎಲೆ ಮೇಲೆ ಬಿದ್ದು ನೆಲಕ್ಕೆ ಹೋಗುತ್ತೆ, ಫಿಫ್ಟಿ ಪರ್ಸೆಂಟ್ ವೇಸ್ಟೇಜ್ ಇರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ, ಮಂಜು ಥರ ಆಗಿ ಎಲೆ ಮೇಲೆ ಹೋಗಿ ಮಂಜು ಥರ ಬೀಳುತ್ತೆ ಇದು.
ಹ್ಞೂ ಹಾಂ ಹಾಂ
ಸೊ ವೇಸ್ಟೇಜ್ ಜಾಸ್ತಿ ಆಗಲ್ಲ.
ಸರ್. ಹಂಗಂದ್ರೆ ಸೇಮ್ ಡ್ರೋ ಡ್ರೋನಲ್ಲಿ ಏನಾಗುತ್ತೆ, ಮಂಜು ಥರನೇ ಹೆಂಗೆ ಸ್ಪ್ರೇ ಆಗುತ್ತೆ ಅದೇ ಥರ ಸ್ಪ್ರೇ ಆಗುತ್ತೆ.
ಹೌದು ಹೌದು, ಅದೇ ಥರನೇ ಬರುತ್ತೆ. ಇವಾಗ ಡ್ರೋನು ಒಂದು ಎಕರೆಗೆ ಐದುನೂರು ರೂಪಾಯಿ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ ಒಂದು ಎಕರೆಗೆ, ಕರೆಕ್ಟ್ ಅಲ್ವಾ?
ಹ್ಞೂ ಸರ್. ಹಾಂ ಸರ್.
ಸೊ ಈಗ ಹತ್ತು ಎಕರೆ ಅಂತಂದರೆ ಅವ್ರಿಗೆ ಎಷ್ಟು ಖರ್ಚಾಗ್ತಾ ಇದೆ, ಒಂದೊಂದೇ ಒಂದು ಹತ್ತು ಎಕರೆಗೆ ಎರಡೆರಡು ಸಲ ಸ್ಪ್ರೇ ಮಾಡ್ತಾರೆ. ಸೊ ಅದ್ರ ಬದಲಾಗಿ ಈ ಮಷಿನ್ ತೊಗೊಂಡ್ರೆ ಅವ್ರಿಗೆ ಏನಿಲ್ಲ ಅಂದರೂ ಒಂದು ಮೂರು ಬೆಳೆಯಲ್ಲಿ ಈ ಮಷಿನ್ ಫ್ರೀ ಆಗಿಬಿಡುತ್ತೆ ಅವ್ರಿಗೆ,
ಹಾಂ ಸರ್. ಮೂರೇ ಬೆಳೆ ಸ್ಪ್ರೇ ಮಾಡಿದ್ರೆ ಮಿಷಿನ್
ಈ ಮಷಿನ್ ಫ್ರೀ. ಆಮೇಲೆ ಇದೆಲ್ಲ ಜರ್ಮನ್ ಟೆಕ್ನಾಲಜಿ ಮಷಿನ್ಸ್, ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಹತ್ತತ್ತು ವರ್ಷ ಯೂಸ್ ಮಾಡ್ಬೋದು ಮಷಿನ್ಸ್ ಇವೆಲ್ಲ.
ಸರ್. ಮೇಂಟೆನೆನ್ಸ್ ಯಾವ ಥರ ಇರ್ಬೋದು ಆಗ ನಿಮಗೆ?
ಸರ್ ಏನಿಲ್ಲ, ಇದರಲ್ಲಿ ಮೇಂಟೆನೆನ್ಸ್ ಏನು ಜಾಸ್ತಿ ಇಲ್ಲ. ಲೈಕ್ ಓನ್ಲಿ ನಿಮಗೆ ಟೂ ಸ್ಟ್ರೋಕ್ ಇರೋದ್ರಿಂದ ಆಯಿಲ್ ಕರೆಕ್ಟಾಗಿ ಪೆಟ್ರೋಲ್ ಜೊತೆ ಮಿಕ್ಸ್ ಮಾಡಿ ಹಾಕಬೇಕು. ಸೊ ಅದಕ್ಕೂ ಸ್ಟಿಲ್ ಆಯಿಲೇ ಬರುತ್ತೆ.
ಹಾಂ ಹಾಂ ಸರ್.
ಸ್ಟಿಲ್ ಆಯಿಲು ನಿಮಗೆ ಒನ್ ಲೀಟ್ರಿಗೆ twenty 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 to twenty five M L ಹಾಕಬೇಕು.
ಹಾಂ ಸರ್.
ಲೋಕಲ್ ಟೂಟಿ ಆಯಿಲ್ ಆಯ್ತಂದರೆ ನೀವು forty to forty five M L ಹಾಕಬೇಕು.
ಹಾಂ ಹಾಂ ಹಾಂ
ಸೊ ಅದನ್ನು ನೀವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ಹೋದರೆ ನಿಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಏನಂತ ಮೇಂಟೆನೆನ್ಸ್ ಏನೂ ಇಲ್ಲ ಸರ್.
ಸರ್ ಮೈಲೇಜ್ ಹೆಂಗೆ ಬರ್ಬೋದು?
ಸರ್ ಮೈಲೇಜ್ ನಿಮಗೆ ಒನ್ ಲೀಟ್ರಿಗೆ ಒನ್ ಅವರ್ ಮೇಲೆ ಬರುತ್ತೆ,
ಮೈಲೇಜ್ ಒಂದು ಲೀಟ್ರು ಒಂದು ಒನ್ ಅವರ್ ಅಂದ್ರೆ ಸರ್ ಎಷ್ಟು ಎಕರೆ ಹೊಡಿಬೋದು?
ಒನ್ ಅವರ್ ಸರ್. ಡಿಪೆಂಡ್, ಯಾಕಂತಂದರೆ ನಾನು ಹೇಳಿದ್ನಲ್ಲ ನಿಮಗೆ, ಇದನ್ನು ಒಂದು ಲೀಟ್ರನ್ನ ನೀವು ಎಷ್ಟು ಖಾಲಿ ಮಾಡ್ಕೊಳ್ತೀರಾ ಅಂತೇಳಿ. ಈಗ ನಾನು ನಲ್ವತ್ತೈದು ನಿಮಿಷದಲ್ಲೂ ಖಾಲಿ ಮಾಡ್ಬೋದು, ಹತ್ತು ನಿಮಿಷದಲ್ಲೂ ಖಾಲಿ ಮಾಡ್ಬೋದು. ನೀವು ಯಾವ ಥರ ಸೆಟ್ಟಿಂಗಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಆ್ಯಕ್ಚುಲಿ.
ಅದ್ರ ಮೇಲೆ.
ಈಗ ನೀವು ಒಂದು ಟ್ಯಾಂಕಲ್ಲಿ ಒಬ್ಬೊಬ್ಬರು ಒಬ್ಬೊಬ್ರು ಕಡಿಮೆ, ಈಗ ಕ ಕರೆಕ್ಟಾಗಿ ಔಷಧಿ ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಹೊಡಿಬೇಕಂತ ಇರ್ತಾರಲ್ಲ, ಅವರೆಲ್ಲ ಒಂದು ಟ್ಯಾಂಕಲ್ಲಿ ಒಂದು ಎಕರೆ ಎಲ್ಲ ಕವರ್ ಮಾಡಿಬಿಡ್ತಾರೆ.
ಹಾಂ ಹಾಂ
ಸೊ ಅದೇ ಬೆಳೆಗೆ ಮಾತ್ರ ಹೊಡ್ಕೊಂಡು ಹೋಗ್ತಾರೆ ಅವರು ಸೆಟ್ಟಿಂಗ್ ಮಾಡಿ.
ಬೆಳಿಗ್ಗೆ ಎಷ್ಟು? ಹಾಂ ಹಾಂ ಸರ್.
ಸೊ ವೇಸ್ಟೇಜ್ ಇಲ್ಲ ಇದರಲ್ಲಿ ನಿಮಗೆ.
ವೇಸ್ಟೇಜ್ ಇಲ್ಲ ಸರ್.
ಹಾಂ
ಹಾಗಾದ್ರೆ ರೈತ್ರಿಗೆ ಒಂದು ಒಳ್ಳೆ ಪ್ಯಾಕೇಜ್ ಇರೋವಂಥ ಸರ್.
ಹೌದು ಹೌದು ಸರ್.
ಕಾಸ್ಟ್ ಏನಿರ್ಬೋದು?
ಸರ್ ಕಾಸ್ಟು ಇದು ನಿಮಗೆ ಬೇಸಿಕ್ ಮಾಡಲ್ ಬಂದ್ಬಿಟ್ಟು ಅರೌಂಡು ಈಗ ಸದ್ ಕೃಷಿ ಮೇಳದಲ್ಲಿ ಒಂದು ಸೆವೆಂಟೀನ್ ತೌಸಂಡ್ ರುಪೀಸಿಗೆ ನಾವು ಕೊಡ್ತಾ ಇದ್ದೀವಿ ಸರ್.
ಹದಿನೇಳು ಸಾವಿರ ಸರ್.
ಹೌದು, ಅದರಲ್ಲೇ ಮಾಡಲ್ಸ್ ಬರುತ್ತೆ. ಮತ್ತು ನಿಮ್ಗೆ ಇನ್ನೊಂದು ಸ್ಪೆಷಲ್ ಮಾಡಲ್ ತೋರಿಸ್ತೀನಿ ಬನ್ನಿ.
ಹಾಂ ಸರ್.
ಇದು ಅದೇ ಥರನೇ ಸೇಮ್ ಟೆಕ್ನಾಲಜಿನೇ, ಬಟ್ ಈ ಮಾಡಲ್ಲಿ ಆ ಮಾಡಲ್ಗೆ ಏನು ಡಿಫ್ರೆನ್ಸ್ ಅಂದರೆ ಅದು ಬರೀ ಲಿಕ್ವಿಡಿಗೆ ಮಾತ್ರ.
ಹಾಂ ಸರ್. ಹಾಂ ಸರ್.
ಇದು ನಿಮಗೆ ಪೌಡ್ರು ಮತ್ತು ಯೂರಿಯಾನು ಸ್ಪ್ರೇ ಮಾಡ್ಬೋದು.
ಯೂರಿಯಾ ಸರ್ ಸ್ಪ್ರೇ ಮುಖಾಂತರ ಪ ಅರಳು ರೂಪದಲ್ಲಿ ಹಾಕ್ಬೋದು.
ಹೌದು ಹೌದು, ಯಾಕಂದ್ರೆ ಇವಾಗ ಕೈಯಿಂದ ಯೂರಿಯಾ ಚೆಲ್ತಾರಲ್ಲ, ಅದು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಬರುತ್ತೆ.
ಹಾಂ ಹಾಂ
ಆಮೇಲೆ ಪುಟ್ಟಿ ತೊಗೊಂಡು ಹೋಗ್ತಾರೆ, ಮತ್ತು ರಿಟರ್ನ್ ಬರ್ತಾರೆ, ತುಂಬಿಸ್ಕೊಳ್ತಾರೆ. ಇಲ್ಲಿ ನಿಮಗೆ ಟೈಮ್ ಜಾಸ್ತಿ. ಇದು ಹದಿನಾಲ್ಕು ಲೀಟರ್ ಕೆಪಾಸಿಟಿ ಬರುತ್ತೆ ಈ ಮಷಿನ್ನು.
ಹಾಂ ಸರ್. ಹಾಂ ಸರ್.
ಸೊ ನಿಮಗೇನಿಲ್ಲ ಅಂದರೂ ಹತ್ತು ನಿಮಿಷದಲ್ಲಿ ಹದಿನೈದು ನಿಮಿಷದಲ್ಲಿ ಒಂದು ಎಕರೆ ನೀವು ಯೂರಿಯಾ ಸ್ಪ್ರೇ ಮಾಡ್ಬೋದು. ಅದು ಯಾವ ಥರ ಅಂತ ನಿಮ್ಗೆ ಹೇಳ್ತೀನಿ ಇವಾಗ ಜಸ್ಟ್.
ಹಾಂ ಹಾಂ ಸರ್.
ಸೊ ಈ ಈ ಟ್ಯಾಂಕ್ ಇದೆಯಲ್ಲ, ಆಮೇಲೆ ಇದನ್ನೇನು ಸ್ಪ್ರೇ ಮಾಡೋಕ್ಕೆ ನಮಗೇನು ಸ್ಕ್ರೂ ಡ್ರೈವರು ಪಾನ ಅದು ಎಲ್ಲ ಏನೂ ಬೇಕಾಗಿಲ್ಲ, ಜಸ್ಟ್ ನಾವು ಕೈಯಿಂದನೇ ಚೇಂಜ್ ಮಾಡ್ಕೋಬೋದು.
ಹಾಂ ಸರ್. ಹಾಂ ಹಾಂ
ಇವಾಗ ಇಲ್ಲಿ ಬನ್ನಿ ಸರ್, ತೋರಿಸಿ. ಸೊ ಇಲ್ಲಿ ಒಂದು ಮಾರ್ಕ್ ಇದೆ, ಒಂದು ಟ್ಯಾಪದ ಮಾರ್ಕ್ ಇದೆ, ಇನ್ನೊಂದು ಟ್ಯಾಪ್ ಕ್ಯಾನ್ಸಲ್ ಮಾಡಿರೋದೊಂದು ಮಾರ್ಕ್ ಇದೆ.
ಹಾಂ ಸರ್.
ಈ ಪಾಯಿಂಟ್ ಇಲ್ಲಿಗೆ ಬಂದಿದೆ ಅಂದರೆ ಇದು ಇವಾಗ ಲಿಕ್ವಿಡ್ ಸ್ಪ್ರೇ ಮಾಡೋದಂತ ಅರ್ಥ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಓಕೆ, ಇವಾಗ ನನಗೆ ಲಿಕ್ವಿಡ್ ಸ್ಪ್ರೇ ಮಾಡೋದು ಬೇಡ, ನಾನು ಇವಾಗ ಯೂರಿಯಾ ಸ್ಪ್ರೇ ಮಾಡ್ಬೇಕಂದ್ರೆ ಜಸ್ಟ್ ಇಲ್ಲೊಂದು ನಾಬ್ ಇರುತ್ತೆ.
ಬೇಡ. ಹಾಂ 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 ಯೂರಿಯಾ ಸ್ಪ್ರೇ ಅನ್ನೋದಕ್ಕಿಂತ ಸರ್ ಯೂರಿಯಾ ಉಗ್ತೀವಿ ಅಂತ ಹೇಳ್ಬೋದಾ ಸರ್?
ಹಾಂ, ಅದೇ
ಅಂದ್ರೆ ನಮ್ಮ ಭಾಷೆದಲ್ಲೇ ಮಾತಾಡ್ಬೇಕಂದ್ರೆ ಯೂರಿಯಾ ಉಗ್ತೀವಿ ಅಂತ, ಹಾಂ ಚೆಲ್ತೀವಿ.
ಸ್ಪ್ರೆಡ್ಡಿಂಗ್ ಸ್ಪ್ರೆಡ್ಡಿಂಗ್ ಅಂತ ಹೇಳ್ತಾರೆ, ಅದೇ ಉಗ್ಗೋದು ಉಗ್ಗೋದು, ಹಾಂ ಚೆಲ್ತೀವಿ. ಹಾಂ,
ಹಾಂ ಸರ್.
ಸೊ ಈ ಥರ ಎರಡು ಕ್ಲಿ ಕ್ಲ್ಯಾಂಪ್ ಬರುತ್ತೆ.
ಹಾಂ ಸರ್.
ಕ್ಲ್ಯಾಂಪ್ ತೆಗೆದ್ರೆ ನಿಮಗೆ ಟ್ಯಾಂಕ್ ಮೇಲ್ಗಡೆ
ಓ ಈ ಥರ ಮಗ್ಗ ಕ್ಲಾ ನೋಡಿ ಸರ್, ಮುಗಿದೋಯ್ತು.
ಅಷ್ಟೇ.
ಹಾಂ
ಈ ಯೂರಿಯಾ ಏನೈತಲ್ಲ ಈ ಇದರಿಂದ ಹೋಗುತ್ತೆ, ಇಲ್ಲಿಂದ ಹೋಗುತ್ತೆ.
ಯೂರಿಯಾ ಇಲ್ಲ.
ಇದಕ್ಕೆ ನಮಗೆ ನಮ್ಮ ಹತ್ರ ಕಂಟ್ರೋಲ್ ಇರುತ್ತೆ, ನಾವು ನಿಮ್ಗೆ ಎಷ್ಟು ಬೇಕು ಇದನ್ನು ಸೆಟ್ಟಿಂಗ್ ಮಾಡ್ಕೋಬೋದು.
ಹ್ಞೂ ಓ
ಓಕೆ, ಈಗ ಈ ಟ್ಯಾಂಕನ್ನು ನಾನು ಜಸ್ಟ್ ಹಿಂಗೆ ಉಲ್ಟಾ ಮಾಡ್ತೀನಿ.
ಹೋ ಉಲ್ಟಾ ಆಯ್ತು ಸರ್.
ಉಲ್ಟಾ ಉಲ್ಟಾ ಮಾಡಿ ಹಾಕ್ಕೊಂಡು ಲಾಕ್ ಮಾಡಿಬಿಡೋದು.
ಹಾಂ ಹಾಂ ಸರ್.
ಸೊ ಇವಾಗ ಇದು ಪೌಡ್ರು ಮತ್ತು ಯೂರಿಯಾ ಉಗ್ಗಕ್ಕೆ ಇದು ರೆಡಿ ಮಷಿನ್.
ಓ ಪೌಡ್ರ್ ಉಗ್ಬೋದು ಸರ್ ಇದು.
ಜಸ್ಟ್ ನಿಮಗೆ ತರ್ಟಿ ಸೆಕೆಂಡ್ಸಲ್ಲಿ ಮಷಿನ್ ಚೇಂಜ್ ಆಗ್ಬಿಡುತ್ತೆ ನಿಮಗೆ.
ಹಾಂ ಸರ್.
ಸೊ ಇದು ಅಡ್ವಾಂಟೇಜ್ ನಿಮಗೆ. ಅಂದರೆ ನಿಮ್ಮ ತ್ರೀ ಇನ್ ಒನ್. ಇವಾಗ ಭತ್ತ ಬೆಳೀತಾ ಇರ್ತಾರೆ, ಭತ್ತದವ್ರು ಯೂರಿಯಾ ಜಾಸ್ತಿ ಯೂಸ್ ಮಾಡ್ತಾರೆ.
ಹಾಂ
ಸೊ ಅವ್ರಿಗೆಲ್ಲ ಇದು ಯಾಕಂದ್ರೆ ಲಿಕ್ವಿಡ್ ಸ್ಪ್ರೇ ಮಾಡ್ತಾರೆ, ಯೂರಿಯಾನು ಸ್ಪ್ರೇ ಮಾಡ್ತಾರೆ.
ಹಾಂ
ಸೊ ಎರಡಕ್ಕೂ ನಿಮಗಿದು ಒಂದೇ ಮಷಿನಲ್ಲಿ ಆಗುತ್ತೆ.
ಹಾಂ ಸರ್.
ಇದು ಒಂದು ಆಯ್ತು ಸರ್. ನೆಕ್ಸ್ಟು ಇದು ನಿಮಗೆ ಮಿನಿ ವೀಡರ್ ಅಂತ ಹೇಳ್ತೀವಿ ಇದಕ್ಕೆ, ಮಿನಿ ವೀಡರ್.
ಮಿನಿ ವಿಡರ್ ಸರ್. ಹಾಂ
ಇವಾಗ ನಮ್ಮ ಬೆಳೆಗಳಲ್ಲೇ ಒಂದು ಫೀಟ್ ಜಾಗ ಇರುತ್ತೆ.
ಹಾಂ ಸರ್. ಹಾಂ
ಓಕೆ, ಆ ಒಂದು ಫೀಟ್ ಜಾಗ ಇದ್ದಾಗ ನಮ್ಮ ಹತ್ರ ದೊಡ್ಡ ಟಿಲ್ಲರ್ಗಳದು ಒಂದು ಫೀಟಲ್ಲಿ ಬರಲ್ಲ. ಸೊ ಇದು ನಿಮಗೆ ಬ್ಲೇಡ್ ಬರುತ್ತೆ ಈ ಥರ.
ಹಾಂ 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 ಹಾಂ
ಈ ಒನ್ ಫೀಟ್ ಕವರ್ ಈಗ ತರಕಾರಿ ಬೆಳೆಯೋದು, ಆಮೇಲೆ ಇವಾಗ ಗೋವಿನ ಜೋಳ, ಮೆಣಸಿನ್ಕಾಯಿ, ಅದಕ್ಕೆಲ್ಲ ಇದು ನಿಮಗೆ ಬೆಸ್ಟ್.
ಯೂಸು ಯೂಸ್.
ಹೌದು ಸರ್, ಲೈಟ್ ವೇಟ್ ಇರುತ್ತೆ, ಪವರ್ಫುಲ್ ಮಷಿನ್ ಇದೆ. ಓಕೆ, ಸೊ ನೆಕ್ಸ್ಟ್ ಇದು ಪವರ್ ವೀಡರು, ಇದು ಸಿಕ್ಸ್ ಎಚ್ ಪಿ ಬರುತ್ತೆ.
ಹಾಂ ಸರ್.
ಸೊ ಇದು ಎರಡೂವರೆ ಫೂಟ್ ನಿಮಗೆ ರೋಟೋ ಬ್ಲೇಡ್ ಬರುತ್ತೆ ಸರ್.
ಹ್ಞೂ
ಓಕೆ, ಆಮೇಲೆ ಇದಕ್ಕೆ ನೀವು ನೇಗಿಲು, ಕುಂಟೆ, ರಂಟೆ ಅವನ್ನೆಲ್ಲ ಹಾಕೋಬೋದು. ಇಲ್ಲಿ ನಿಮಗೆ ಜಾಗ ಇದೆ ಇಲ್ಲಿ.
ಹಾಂ ಹಾಂ
ಓಕೆ, ಇದು ಸಿಕ್ಸ್ ಎಚ್ ಪಿ, ಇದು ಬೆಲ್ಟ್ ಡ್ರಿವನ್ ಬರುತ್ತೆ.
ಹಾಂ ಹಾಂ ಸರ್.
ಇದು ನಿಮಗೆ ಸೆವೆನ್ ಎಚ್ ಪಿ ಬರುತ್ತೆ.
ಹಾಂ ಅಲ್ಲ, ಇವೆಲ್ಲವೂ ರೈತರಿಗೆ ಯೂಸ್ಫುಲ್ ಆಗಂತ ಸರ್. ಒಂದರೆ ಒಂದು
ಆಮೇಲೆ ಇದೊಂದು ಹೇಳ್ಬಿಡ್ತೀನಿ ಸರ್ ಲಾಸ್ಟ್ ನಿಮಗೆ.
ಸರ್. ಹಾಂ ಸರ್.
ಇದು ಸೆವೆನ್ ಎಚ್ ಪಿ ವೀಡರು. ಇದು ನಮ್ಮದು top selling, highest selling model sir ಇದು.
ಹಾಂ ಸರ್. Highest selling.
ಹೌದೌದು.
ಹಾಂ
ಇದು ನಿಮ್ಗೆ ಟೋಟಲ್ ಮೂರು ಫೀಟ್ ಬರುತ್ತೆ, ಆರು ಇಂಚು ಡೀಪ್ ಹೋಗುತ್ತೆ ಸರ್ ಇದು.
ಹಾಂ ಸರ್. ಹಾಂ ಹಾಂ
ಓಕೆ, ಇದನ್ನು ನೀವು ಇಲ್ಲಿ ನಟ್ಟು ಬೋಲ್ಟ್ನ ತೆಗೆದ್ಬಿಟ್ಟು ಇದನ್ನು ಎರಡು, ಎರಡೂವರೆ, ಮೂರು ನಾವು ಸೆಟ್ಟಿಂಗ್ ಮಾಡ್ಕೋಬೋದು.
ಹಾಂ ಸರ್.
ಅವ್ರದ್ದು ಕ್ರಾಪ್ ನಡು ಜಾಗ ಹೆಂಗೈತಲ್ಲ ಅದ್ರ ಮೇಲೆ ನಾವು ಸೆಟ್ಟಿಂಗ್ ಮಾಡ್ಕೋಬೋದು. ಆಮೇಲೆ ಇದಕ್ಕೂ ಕೂಡ ರಂಟೆ, ಕುಂಟೆ, ಇವನ್ ಇದಕ್ಕೆ ಟ್ರಾಲಿ ಕೂಡ ಅಟ್ಯಾಚ್ ಮಾಡ್ಕೋಬೋದು ನಾವು. ಅರೌಂಡ್ ಎಂಟುನೂರು ಕೆ ಜಿ ಎಳೆಯುತ್ತೆ ಸರ್ ಇದು.
ಎಂಟುನೂರು ಕೆ ಜಿ ಟ್ರಾಲ್.
ಹೌದು.
ಹಾಂ ಹಾಂ
ಆಮೇಲೆ ಇದಕ್ಕೆ ಎರಡು ವರ್ಷ ವಾರಂಟಿ ಕೊಡ್ತಾ ಇದೀವಿ ಕಂಪನಿ.
ಹಾಂ ಹಾಂ ಸರ್.
ಎಲ್ಲ ಮಷೀನಿಗೆ ಒಂದು ವರ್ಷ, ಇದಕ್ಕೆ ಎರಡು ವರ್ಷ ವಾರಂಟಿ ಇದೆ ನಿಮಗೆ.
ಹಾಂ ಎರಡು ವರ್ಷ ವ್ಯಾರಂಟಿ ಸರ್.
ಹಾಂ, ಕಂಪನಿ ಕಡೆಯಿಂದ. ಆಮೇಲೆ ಇದಕ್ಕೆ ಪಿ ಟಿ ಒ ಶಾಫ್ಟ್ ಒಂದು ಬರುತ್ತೆ ಸರ್ ಇಲ್ಲಿ.
ಹಾಂ ಸರ್.
P T O shaft ಇರೋದ್ರಿಂದ ನೀವು ಬರೀ ನೀವು ಸ್ಪ್ರೇಯರ್ ಸಿಸ್ಟಮ್ ಬರುತ್ತಲ್ಲ ಮುಂದೆ ಪಂಪು, ಆ ಪಂಪನ್ನ ಅಳವಡಿಸ್ಕೋಬೋದು.
ಹಾಂ
ಇದರಿಂದ ಪುಲ್ಲಿ ಹಾಕಿ ಬೆಲ್ಟ್ ಹಾಕ್ಕೊಂಡು ಬರೀ ವಾಟರ್ ಪಂಪದ ಮುಂದೆದ್ದು ಏನು ಬರುತ್ತಲ್ಲ ಸೇಮ್ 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 ಅದೇ ಥರನೇ ನೀವು ಹಾಕ್ಕೊಂಡ್ರೆ ಇದು ನಿಮಗೆ ಸ್ಪ್ರೇಯರು ಆಗುತ್ತೆ, ವಾಟರ್ ಪಂಪು ಆಗುತ್ತೆ, ಟಿಲ್ಲರು ಆಗುತ್ತೆ.
ಹಾಂ ಅದೇ ಟ್ಯಾಕ್ಟ್ರಿಗೆ ಹೆಂಗೆ ರೋಟೋವೇಟ್ರಿಗೆ ಹಾಕೊಂತ
ನೀವು ಇವನ್ ಟ್ರಾಲಿ ಹಾಕ್ಕೊಂಡು ಸ್ಮಾಲ್ ಏನಾದರೂ ಸಾಕ್ಸ್ಬೇಕಂತಂದ್ರೂ ಯೂಸ್ ಆಗುತ್ತೆ, ಎಲ್ಲದಕ್ಕೂ ನಿಮಗೆ ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ.
ಹಾಂ ಸರ್. ಆಮೇಲೆ ಲಾಸ್ಟ್ ಒಂದು, ಇವಾಗ ನಾವು ಇಷ್ಟೆಲ್ಲ ನಮ್ಮ ಮಷಿನ್ ಬಗ್ಗೆ ಹೇಳಿದ್ವಿ.
ಹಾಂ
ಯಾರಿಗಾದರೂ ನಮ್ಮ ಮಷಿನ್ ನೋಡಬೇಕು ಸರ್, ನಾವು ಡೆಮೋ ನೋಡಬೇಕು ಅಂತ ಹೇಳಿದರೆ ನಮ್ಮದು ಈ ವೆಹಿಕಲ್ ಬರುತ್ತೆ ಸರ್.
ಹಾಂ ಹಾಂ ಹಾಂ
ನಮ್ಮದು ಇದು north Karnataka demo vehicle. So ಹಾಂ ಸಪ್ರೇಟ್ ನಮ್ಗೆ ನಾರ್ತ್ ಕರ್ನಾಟಕಕ್ಕೇ ಈ ಗಾಡಿ ಇಟ್ಟಿದ್ದೀವಿ ನಾವು.
North Karnataka ಡ ಹಾಂ ಹಾಂ ಸರ್.
ಸೊ ಯಾರಿಗಾದ್ರೂ ಏನಾದರೂ ಡೆಮೋ ಬೇಕಂತಂದರೆ ನಾವು ಇಲ್ಲಿ ಈ ಮಷ್ ಈ ಗಾಡಿಯನ್ನು ಕಳಿಸ್ಕೊಡ್ತೀವಿ ರೈತರ ಲೊಕೇಶನ್ಗೆ.
ಹಾಂ ಸರ್. ಹಾಂ
ಫ್ರೀ ಆಫ್ ಕಾಸ್ಟಲ್ಲಿ ಇರುತ್ತೆ, ಯಾವುದೂ ಏನು ಚಾರ್ಜ್ ಮಾಡಲ್ಲ.
ಹಾಂ
ಅವರು ಮಷಿನ್ನ ಯೂಸ್ ಮಾಡಿ ಹೇಗಿದೆ ಏನಿಲ್ಲ ಅವರೆಲ್ಲ ಕರೆಕ್ಟಾಗಿ ಎಕ್ಸ್ಪೀರಿಯನ್ಸ್ ತೊಗೋಬೋದು ಸರ್.
ತೊಗೋ ಸರ್, ಕೊನೆ ನೋಡಿಕೊಂಡು ತೊಗೋಬೋದು ಸರ್.
ಹೌದು, ತೊಗೋಬೋದು.
ಇನ್ನು ತಮ್ಮ ಹತ್ರ ಹಾಂ
ಹೌದು, ಯಾಕಂದರೆ ಈಗ ನನಗೆ ಎಲ್ಲರೂ ಮಷಿನ್ ನಾವು ಚೆನ್ನಾಗಿದೆ ಅಂತ ಹೇಳ್ತೀವಿ, ಬಟ್ ನೀವು ಯೂಸ್ ಮಾಡಿ ನೋಡಿ, ಯೂಸ್ ಮಾಡಿದ್ಮೇಲೆ ನಿಮ್ಗೆ ಚೆನ್ನಾಗಿದ್ರೆ ತಗೊಳ್ಳಿ.
ಚೆನ್ನಾಗಿದ್ದಾರೆ ತೊಗೊಳ್ಳಿ.
ಹೌದೌದು.